ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ O D I series ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಐದು ಟಿ ಟ್ವೆಂಟಿ ಪಂದ್ಯಗಳು ನಡೀತಿದೆ. ಇದು ಮುಕ್ತಾಯದ ಬೆನ್ನಲ್ಲೇ ಇಪ್ಪತ್ತೇಳರಿಂದ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಟಿ ಟ್ವೆಂಟಿ ಸೀರೀಸ್ ಆರಂಭವಾಗುತ್ತೆ. ಇದು ಮುಗಿದ ಬಳಿಕ ಒಂದನೇ ತಾರೀಕಿಂದ, ಆಗಸ್ಟ್ ಒಂದನೇ ತಾರೀಕಿಂದ O D I ಮ್ಯಾಚಸ್ಗಳು ಕೂಡ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಈಗಾಗಲೇ O D I ಮ್ಯಾಚಸ್ಗಳು ಕೂಡ ಎಲ್ಲಿ ನಡೀತಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಟೈಮಿಂಗ್ಸು ಕೂಡ ನಾವು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಮೂರು ಟಿ ಟ್ವೆಂಟಿ ಪಂದ್ಯ ನಡೀತಿರೋದು ಜುಲೈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತನೇ ತಾರೀಕು ನಡೀತಿದೆ. ಇದಾದ ನಂತರ ಮೂರು ಏಕದಿನ ಮ್ಯಾಚಸ್ಗಳು ನಡೆಯೋದು ಆಗಸ್ಟ್ ಒಂದು, ನಾಲ್ಕು, ಏಳನೇ ತಾರೀಕು ನಡೀತಾ ಇದೆ ಅಂತ ಹೇಳ್ಬೋದು. ಇದು ನಡೀತಿರೋದು ಬಂದು ಕೊಲಂಬೋದಲ್ಲಿ ನಡೀತಿದೆ ಅಂತ ಹೇಳೋದು. ಮೂರು ಮ್ಯಾಚಸ್ಗಳು ಕೂಡ ಒಂದೇ ಸ್ಟೇಡಿಯಮಲ್ಲಿ ಮಾಡ್ತಾ ಇದ್ದಾರೆ ಕೊಲಂಬೋದಲ್ಲಿ. ಟೈಮಿಂಗ್ಸ್ ಬಂದ್ಬಿಟ್ಟು ಇದು ಶ್ರೀ- ಶ್ರೀಲಂಕಾ ಟೈಮು ಮತ್ತು ಭಾರತದ ಟೈಮು ಒಂದೇ ಸೇಮ್ ಆಗಿರೋ ಕಾರಣ ಮಧ್ಯಾಹ್ನ ಎರಡೂವರೆಗೆ ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಈ ಎರಡೂವರೆಗೆ ಮ್ಯಾಚಸ್ಗಳನ್ನು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಮೂರು ಮ್ಯಾಚಸ್ಗಳು ಕೂಡ ನಿಮಗೆ ಒಂದು, ನಾಲ್ಕು, ಏಳನೇ ತಾರೀಕಿದೆ. ಅದೇ ರೀತಿ ಕೊಲಂಬೋದಲ್ಲಿ ಮ್ಯಾಚಸ್ ನಡೀತಿದೆ. ಈ ಮೂರು ಏಕದಿನ ಪಂದ್ಯಗಳು ಕೂಡ ಈ ಡೇಟಲ್ಲಿ ಮುಕ್ತಾಯವಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈ O D I ಮ್ಯಾಚಸ್ಸಿಗೂ ಕೂಡ ನಮ್ಮ ಗೌತಮ್ ಗಂಭೀರ್ ಅವರು ಕೋಚಸ್ ಆಗಿರ್ತಾರೆ. ಕ್ಯಾಪ್ಟನ್, ಹೊಸ ಕ್ಯಾಪ್ಟನ್ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ O D I ಮ್ಯಾಚಸ್ಗಳ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.